ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 10ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಭೂಗೋಳಶಾಸ್ತ್ರದಲ್ಲಿ ಬರುವಂತಹ ಭಾರತದ ಮಣ್ಣುಗಳು ಈ ಒಂದು ಪಾಠದಲ್ಲಿ ಬರುವಂತಹ ಪ್ರಮುಖ MCQ ಪ್ರಶ್ನೋತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಕೂಡ ನಿಮಗೆ ಮುಂದೆ ಬರುವಂತಹ HSTR ಆಗಿರಬಹುದು, GPSTR ಮತ್ತು TET ಪರೀಕ್ಷೆಗಳಿಗೆ ಇದು ಬಹಳನೇ ಅನುಕೂಲ ಆಗುತ್ತೆ. ಹಾಗಾಗಿ ಪೂರ್ತಿಯಾಗಿ ವಿಡಿಯೋನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಡ್ಯಾಶ್ ಮತ್ತು ಡ್ಯಾಶ್ಗಳ ಸಂಯೋಜನೆಯುಳ್ಳ ಭೂ ಮೇಲ್ಭಾಗದ ತೆಳು ಪದರವೇ ಮಣ್ಣು ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಮಣ್ಣು ಯಾವ ಸಂಯೋಜನೆಯಿಂದ ಆಗಿದೆ ಅಂತಕ್ಕಂಥದ್ದು ಪ್ರಶ್ನೆ ಕೇಳಿರೋದಿಲ್ಲಿ. ಸೊ ಆಪ್ಷನ್ ಎ ನೋಡಿ ಇಲ್ಲಿ, ಖನಿಜ ಮತ್ತು ಜೈವಿಕಾಂಶಗಳ ಸಂಯೋಜನೆಯುಳ್ಳಂತಹ ಭೂ ಮೇಲ್ಭಾಗದ ತೆಳು ಪದರವನ್ನು ನಾವೇನಂತ ಹೇಳಿ ಕರಿತೀವಿ? ಮಣ್ಣು ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ ಎ ಖನಿಜ ಮತ್ತು ಜೈವಿಕಾಂಶಗಳು ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಎರಡನೇ ಪ್ರಶ್ನೆ ನೋಡಿ, ಮೆಕ್ಕಲು ಮಣ್ಣು ಉತ್ಪತ್ತಿಯಾಗುವುದು ಡ್ಯಾಶ್ ಅಂತ. ಅಂದರೆ ಮೆಕ್ಕಲು ಮಣ್ಣು ಯಾವ ರೀತಿಯಾಗಿ ಉತ್ಪತ್ತಿಯಾಗುತ್ತೆ ಅಂತ ಕೇಳಿದ್ದಾರೆ. Option A, B, C, D ನಾಲ್ಕು ಆಯ್ಕೆಗಳು ಕೊಟ್ಟಿದ್ದಾರೆ. ಏನು ಜೈವಿಕ ವಸ್ತುಗಳ ಕೊಳೆಯುವಿಕೆಯಿಂದ ಉತ್ಪತ್ತಿಯಾಗುತ್ತಾ, ಅಥವಾ ಬಸಾಲ್ಟ್ ಶಿಲೆಗಳ ಶಿಥಿಲೀಕರಣದಿಂದ ಉತ್ಪತ್ತಿಯಾಗುತ್ತಾ, ಜಲವಿಲೀನೀಕರಣದಿಂದ ಆಗುತ್ತಾ, ಅಥವಾ ನದಿಗಳ ಸಂಚಯನದಿಂದ ಆಗುತ್ತಾ ಅಂತ. ಸೊ ಹೇಗಾಗುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಸಿ ನದಿಗಳ ಸಂಚಯನದಿಂದ ಏನಾಗುತ್ತೆ, ಮೆಕ್ಕಲು ಮಣ್ಣು ಉತ್ಪತ್ತಿ ಆಗುತ್ತೆ. ಹಾಗಾಗಿ option C is the right answer. Next ನೋಡಿ ಮೂರನೇ ಪ್ರಶ್ನೆ, ಕಪ್ಪು ಮಣ್ಣು ನಿರ್ಮಾಣವಾಗುವುದು ಹೇಗೆ ಅಂತ. ಸೊ ಕಪ್ಪು ಮಣ್ಣು ಹೇಗೆ ನಿರ್ಮಾಣ ಆಗುತ್ತಪ್ಪ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಆಪ್ಷನ್ ಡಿ ಬಸಾಲ್ಟ್ ಶಿಲೆಗಳ ಶಿಥಿಲೀಕರಣದಿಂದ ಏನಾಗುತ್ತೆ, ಈ ಕಪ್ಪು ಮಣ್ಣು ಅಂತಕ್ಕಂಥದ್ದು ನಿರ್ಮಾಣ ಆಗುವಂಥದ್ದು. ಇನ್ನು ನೆಕ್ಸ್ಟ್ ಕೆಂಪು ಮಣ್ಣು ಹೇಗೆ ನಿರ್ಮಾಣ ಆಗುತ್ತೆ ಅಂತ ಕೇಳಿದ್ದಾರೆ ನೋಡಿ ನಾಲ್ಕನೇ ಪ್ರಶ್ನೆ. ಮೂರು ಪ್ರಶ್ನೆ ಕಂಟಿನ್ಯೂ ಆಗಿ ಕಪ್ಪು ಮಣ್ಣು, ಕೆಂಪು ಮಣ್ಣು ಮತ್ತು ಮೆಕ್ಕಲು ಮಣ್ಣು ಹೇಗೆ ಉತ್ಪತ್ತಿ ಆಗುತ್ತೆ ಅಂತ ಕೇಳಿರೋದು. ಸೊ ಕಪ್ಪು ಮಣ್ಣು ಬಂದು ಬಸಾಲ್ಟ್ ಶಿಲೆಗಳ ಶಿಥಿಲೀಕರಣದಿಂದ ಆಯಿತು. ಇನ್ನು ಕೆಂಪು ಮಣ್ಣು ಹೇಗೆ ನಿರ್ಮಾಣ ಆಗುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಬಿ ನೋಡಿ ಇಲ್ಲಿ ಸ್ಫಟಿಕ ಶಿಲೆಗಳ ಶಿಥಿಲೀಕರಣದಿಂದ ಈ ಒಂದು ಕೆಂಪು ಮಣ್ಣು ನಿರ್ಮಾಣ ಆಗುವಂಥದ್ದು. ಹಾಗಾಗಿ ಇಲ್ಲಿ ಆಪ್ಷನ್ ಬಿ ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡಿ ಇಲ್ಲಿ, ಅಧಿಕ ಉಷ್ಣಾಂಶ ಮತ್ತು ಅಧಿಕ ಮಳೆ ಬೀಳುವ ಪರಿಸ್ಥಿತಿಯುಳ್ಳ ಉಷ್ಣವಲಯದ ಭಾಗಗಳಲ್ಲಿ ಉತ್ಪತ್ತಿಯಾಗುವ ಮಣ್ಣು ಡ್ಯಾಶ್ ಅಂತ ಕೇಳಿದ್ದಾರೆ. ಅಂದರೆ ಎಲ್ಲಿ ಜಾಸ್ತಿ ತಾಪಮಾನ ಇರುತ್ತೋ ಹಾಗೆಯೇ ಎಲ್ಲಿ ಹೆಚ್ಚು ಮಳೆ ಬೀಳುತ್ತೋ ಅಂತಹ ಭಾಗಗಳಲ್ಲಿ ಯಾವ ರೀತಿಯಾದಂತಹ ಮಣ್ಣು ಇರುತ್ತೆ ಅಂತ ಕೇಳಿರೋದು. ಇಲ್ಲಿ ಮರುಭೂಮಿ ಮಣ್ಣು, ಪರ್ವತ ಮಣ್ಣು, ಕಪ್ಪು ಮಣ್ಣು, ಲ್ಯಾಟರೈಟ್ ಮಣ್ಣು ಅಂತ ಕೇಳಿದ್ದಾರೆ, ಕೊಟ್ಟಿದ್ದಾರೆ ಆಪ್ಷನ್ಸಲ್ಲಿ. ಸೊ ಇಂತಹ ಭಾಗಗಳಲ್ಲಿ ಹೆಚ್ಚಾಗಿ ಕಂಡುಬರುವಂತಹ ಮಣ್ಣು ಯಾವುದು ಅಂತಂದರೆ ಆಪ್ಷನ್ ಎ ಲ್ಯಾಟರೈಟ್ ಮಣ್ಣು ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಆರನೇ ಪ್ರಶ್ನೆ ನೋಡಿ ಇಲ್ಲಿ, ಜೈವಿಕ ವಸ್ತುಗಳು ಕೊಳೆಯುವುದರಿಂದ ನಿರ್ಮಾಣವಾಗುವ ಮಣ್ಣು ಡ್ಯಾಶ್ ಅಂತ. ಸೊ ಈ ಜೈವಿಕ ವಸ್ತು ಏನಿರುತ್ತೆ ಅದೆಲ್ಲ ಕೊಳೆತು ಹೋಗುತ್ತಲ್ಲ, ಸೊ ಆ ಕೊಳೆಯುವಿಕೆಯಿಂದ ಉಂಟಾಗ್ತಕ್ಕಂತಹ ಅಥವಾ ನಿರ್ಮಾಣವಾಗುವಂತಹ ಮಣ್ಣು ಯಾವುದು ಅಂತ ಕೇಳಿದ್ದಾರೆ. ಲ್ಯಾಟರೈಟ್ ಮಣ್ಣು, ಮರುಭೂಮಿ ಮಣ್ಣು, ಪರ್ವತ ಮಣ್ಣು, ಮೆಕ್ಕಲು ಮಣ್ಣು ಅಂತ. ಸೊ ಇದರಿಂದ ಯಾವುದು ನಿರ್ಮಾಣ ಆಗತ್ತೆ ಅಂತಂದರೆ ಆಪ್ಷನ್ ಸಿ ಪರ್ವತ ಮಣ್ಣು ಅನ್ನೋದು ಸರಿಯಾದ ಉತ್ತರ. ಆಪ್ಷನ್ ಸಿ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಏಳನೇ ಪ್ರಶ್ನೆ ನೋಡಿ, ಸುಲಭವಾಗಿ ಪುಡಿಯಾಗುವ ತೇವಾಂಶ ಮತ್ತು ಸತ್ಯಾಂಶಗಳು ಕಡಿಮೆ ಇರುವ ಹಾಗೆ ಉಪ್ಪಿನಾಂಶ ಹೆಚ್ಚಿರುವ ಗುಣವುಳ್ಳ ಮಣ್ಣಿದು ಅಂತ ಕೇಳಿದ್ದಾರೆ. ಅಂದರೆ ಯಾವ ಮಣ್ಣಲ್ಲಿ ಅಂದರೆ ಈ ಮಣ್ಣು ತುಂಬ ಸುಲಭವಾಗಿ ಪುಡಿ ಆಗುತ್ತೆ, ಹಾಗೆ ತೇವಾಂಶ ಮತ್ತು ಸತ್ಯಾಂಶಗಳು ಕಡಿಮೆ ಇರುತ್ತೆ ಈ ಮಣ್ಣಲ್ಲಿ, ಮತ್ತು ಉಪ್ಪಿನ ಅಂಶ ಹೆಚ್ಚಿರುತ್ತೆ. ಸೊ ಈ ಎಲ್ಲ ಗುಣಗಳು ಇರುವಂತಹ ಮಣ್ಣು ಯಾವುದು ಅಂತ ಕೇಳಿರುವಂಥದ್ದು. ಸೊ ಯಾವುದು ಹಾಗಾದರೆ ಆಪ್ಷನ್ ಸಿ ಮರುಭೂಮಿ ಮಣ್ಣು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ ಕಪ್ಪು ಮಣ್ಣು ಬಗ್ಗೆ ಕೇಳಿದ್ದಾರೆ. ಎಂಟನೇ ಪ್ರಶ್ನೆ, ಕಪ್ಪು ಮಣ್ಣು ದೀರ್ಘಕಾಲ ತೇವಾಂಶ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನ ಹೊಂದಿದೆ, ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಕಪ್ಪು ಮಣ್ಣಿನಲ್ಲಿ ತುಂಬ ಸಮಯದ ಕಾಲ ತೇವಾಂಶ ಇರುತ್ತೆ. ಏನಕ್ಕೆ ಅಂತಂದರೆ ಒತ್ತೊತ್ತಾದ ಕಣಗಳಿಂದ ಈ ಕಪ್ಪು ಮಣ್ಣು ರಚನೆಯಾಗಿರೋದ್ರಿಂದ ಇದು ದೀರ್ಘಕಾಲದ ತೇವಾಂಶವನ್ನು ಹಿಡಿದಿಟ್ಟುಕೊಳ್ತಕ್ಕಂತಹ ಸಾಮರ್ಥ್ಯ ಕಪ್ಪು ಮಣ್ಣಿಗಿದೆ. ಹಾಗಾಗಿ ಆಪ್ಷನ್ ಎ ಒತ್ತೊತ್ತಾದ ಕಣಗಳಿಂದ ರಚನೆಯಾಗಿದೆ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಒಂಬತ್ತನೇ ಪ್ರಶ್ನೆ ನೋಡಿ, ಹತ್ತಿ ಬೇಸಾಯ ಮಾಡೋದಕ್ಕೆ ಕಪ್ಪು ಮಣ್ಣು ಬೇಕಾಗತ್ತೆ, ಆಯಿತಾ. ಇನ್ನು ನೆಡುತೋಟದ ಬೆಳೆಗಳ ಬೇಸಾಯ ಮಾಡೋದಕ್ಕೆ ಯಾವ ಮಣ್ಣು ಸೂಕ್ತ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಜಂಬಿಟ್ಟಿಗೆ ಮಣ್ಣು, ಪರ್ವತ ಮಣ್ಣು, ಮರುಭೂಮಿ ಮಣ್ಣು, ಕೆಂಪು ಮಣ್ಣು, ನಾಲ್ಕು ಆಯ್ಕೆಗಳು ಕೊಟ್ಟಿದ್ದಾರೆ. ನಾಲ್ಕು ಆಯ್ಕೆಗಳಲ್ಲಿ ಆಪ್ಷನ್ ಬಿ ಪರ್ವತ ಮಣ್ಣು ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. Option B is the right answer. Next 10ನೇ ಪ್ರಶ್ನೆ ನೋಡಿ, ಇಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಮಣ್ಣಿನ ಸವೆತಕ್ಕೆ ಕಾರಣ ಅಲ್ಲ ಅಂತ. ಸೊ ಮಣ್ಣಿನ ಸವೆತ ಕೇಳಿದಿರಲ್ಲ, ಸೊ ಮಣ್ಣು ಹೇಗೆ ಸವೆಯುತ್ತೆ, ಕಾರಣಗಳು ಏನೇನು ಅಂತ ಇಲ್ಲಿ ಕೊಟ್ಟಿರ್ತಕ್ಕಂತಹ ನಾಲ್ಕು ಆಯ್ಕೆಗಳಲ್ಲಿ ಒಂದು ಆಯ್ಕೆ ಮಣ್ಣಿನ ಸವೆತಕ್ಕೆ ಕಾರಣ ಅಲ್ಲ, ಅದು ಯಾವುದು ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ಅರಣ್ಯ ನಾಶ ಮಣ್ಣಿನ ನಾಶಕ್ಕೆ ಕಾರಣ ಆಗುತ್ತೆ, ಪ್ರಾಣಿಗಳ ಅತಿಯಾಗಿ ಮೇಯುವಿಕೆ ಕೂಡ ಏನು ಮಣ್ಣಿನ ಸವೆತಕ್ಕೆ ಕಾರಣ ಆಗುತ್ತೆ, ಹಾಗೆ ಅವೈಜ್ಞಾನಿಕ ಬೇಸಾಯನೂ ಕೂಡ ಏನಾಗುತ್ತೆ ಮಣ್ಣಿನ ಸವೆತಕ್ಕೆ ಕಾರಣ ಆಗುತ್ತೆ. ಆದರೆ ಸಮೋನ್ನತಿ ಬೇಸಾಯ ಪದ್ಧತಿ ಏನಿದೆ ಇದು ಮಣ್ಣಿನ ಸವೆತಕ್ಕೆ ಕಾರಣ ಆಗೋದಿಲ್ಲ. ಸೊ ಹಾಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾಗಿರುವಂತಹ ಉತ್ತರ, ಸಮೋನ್ನತಿ ಬೇಸಾಯ. ಇನ್ನು 11ನೇ ಪ್ರಶ್ನೆ ನೋಡಿ, ಜಲ ವಿಲೀನೀಕರಣಕ್ಕೆ ಒಳಪಡುವ ಫಲವತ್ತಾದ ಮಣ್ಣು ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಲ್ಯಾಟರೈಟ್ ಮಣ್ಣು, ಮರುಭೂಮಿ ಮಣ್ಣು, ಪರ್ವತ ಮಣ್ಣು, ಹಾಗೆ ಕೆಂಪು ಮಣ್ಣು ಅಂತ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? ಆಪ್ಷನ್ ಎ ಲ್ಯಾಟರೈಟ್ ಮಣ್ಣು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 12ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಮಣ್ಣಿನ ಸವೆತದ ಪರಿಣಾಮವಲ್ಲ ಅಂತ ಕೇಳಿದ್ದಾರೆ. ಸೊ ಮಣ್ಣಿನ ಸವೆತದ ಪರಿಣಾಮ ಅಲ್ಲ ಯಾವುದು 4 ಆಯ್ಕೆಗಳಲ್ಲಿ ಅಂತ. ಸೊ ಆಪ್ಷನ್ ಡಿ ನೋಡಿ, ಇಲ್ಲಿ ವರ್ಗಾವಣೆ ಬೇಸಾಯ ಪದ್ಧತಿ ಏನಿದೆ ಇದು ಮಣ್ಣಿನ ಸವೆತದ ಪರಿಣಾಮ ಆಗೋದಿಲ್ಲ, ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ಇನ್ನು ಅಂತರ್ಜಲ ಮಟ್ಟದಲ್ಲಿ ಕುಸಿತ ಆಗುತ್ತೆ ಮಣ್ಣಿನ ಸವೆತದ ಪರಿಣಾಮದಿಂದ. ಇನ್ನು ನದಿ ಪಾತ್ರಗಳಲ್ಲಿ ಹೂಳು ತುಂಬಿಕೊಳ್ಳುತ್ತೆ ಮತ್ತು ಜಲಾಶಯಗಳಲ್ಲಿ ನೀರು ಸಂಗ್ರಹಣಾ ಸಾಮರ್ಥ್ಯ ಏನಾಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿ ಮಣ್ಣಿನ ಸವೆತದ ಪರಿಣಾಮ ಅಲ್ಲ ಅಂತ ಬಂದಾಗ ವರ್ಗಾವಣೆ ಬೇಸಾಯ ಪದ್ಧತಿ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು 13ನೇ ಪ್ರಶ್ನೆ, ಕಡು ಬೂದು ಮತ್ತು ಕಪ್ಪು ಬಣ್ಣದ ಹೆಚ್ಚು ಜೇಡಿ ಮಿಶ್ರಣ ಇರುವುದು, ಒತ್ತೊತ್ತಾದ ಕಣಗಳು, ದೀರ್ಘಕಾಲ ತೇವಾಂಶ ಹಿಡಿದುಕೊಳ್ಳುವ ಸಾಮರ್ಥ್ಯ, ಈ ಎಲ್ಲ ಗುಣಗಳು ಇರುವಂತಹ ಮಣ್ಣು ಯಾವುದು ಅಂತ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ದೀರ್ಘಕಾಲದ ತೇವಾಂಶ ಹಿಡಿದುಕೊಳ್ಳುವ ಸಾಮರ್ಥ್ಯ ಅಂತ ಆಲ್ರೆಡಿ ಒಂದು ಪ್ರಶ್ನೆ ಬಂದಿತ್ತಲ್ವಾ, ಸೊ ಕಪ್ಪು ಮಣ್ಣು ಅಂತಕ್ಕಂಥದ್ದು. ಸೊ ಇಲ್ಲಿ ಮತ್ತೆ ಅದೇ ಪ್ರಶ್ನೆನ ಬೇರೆ ಥರ ಕೇಳಿದ್ದಾರೆ. ಸೊ ಇಲ್ಲಿ ಆನ್ಸರ್ ಏನು ಹಾಗಾದ್ರೆ ಇಲ್ಲಿ ಕಪ್ಪು ಮಣ್ಣು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇದು ಕಡು ಬೂದು ಮತ್ತು ಕಪ್ಪು ಬಣ್ಣದ ಹೆಚ್ಚು ಜೇಡಿ ಮಿಶ್ರಣ ಇರುತ್ತೆ, ಒತ್ತೊತ್ತಾದ ಕಣಗಳಿರುತ್ತೆ, ದೀರ್ಘಕಾಲ ತೇವಾಂಶವನ್ನು ಹಿಡಿದುಕೊಳ್ತಕ್ಕಂತಹ ಸಾಮರ್ಥ್ಯನೂ ಇರುತ್ತೆ. ಯಾವುದು ಅಂತಂದರೆ ಕಪ್ಪು ಮಣ್ಣು. ಆಪ್ಷನ್ ಎ ಸರಿಯಾದ ಉತ್ತರ ಇಲ್ಲಿ. ಇನ್ನು 14ನೇ ಪ್ರಶ್ನೆ ನೋಡಿ, ಇವುಗಳಲ್ಲಿ ಯಾವುದು ಮಣ್ಣಿನ ಸಂರಕ್ಷಣಾ ವಿಧಾನವಲ್ಲ? ಯಾವ ರೀತಿಯಾಗಿ ನಾವು ಮಣ್ಣಿನ ಸಂರಕ್ಷಣೆ ಮಾಡ್ತೀವಿ? ಸೊ ಅದರಲ್ಲಿ ಕೊಟ್ಟಿರ್ತಕ್ಕಂತಹ 4 ಆಯ್ಕೆಗಳಲ್ಲಿ ಆ ವಿಧಾನ ಅಲ್ಲದೆ ಇರೋದು ಯಾವುದು ಅಂತ ಕೇಳಿದ್ದಾರೆ. ಅತಿಯಾಗಿ ಪ್ರಾಣಿಗಳನ್ನು ಮೇಯಿಸೋದು ಇದೇನಿದು ಮಣ್ಣನ್ನು ಸಂರಕ್ಷಣೆ ಮಾಡ್ತಕ್ಕಂತಹ ವಿಧಾನ ಅಲ್ಲ. ಸೊ ಅರಣ್ಯೀಕರಣ ಸರಿಯಾಗಿದೆ, ಸಮೋನ್ನತಿ ಬೇಸಾಯ ಸರಿಯಾಗಿದೆ, ಮೆಟ್ಟಿಲು ಪಂಕ್ತಿ ಬೇಸಾಯ ಸರಿಯಾಗಿದೆ. ಆದರೆ ಅತಿಯಾಗಿ ಪ್ರಾಣಿಗಳನ್ನು ಮೇಯಿಸುವಿಕೆ ಇದು ಯಾವ ಕಾರಣಕ್ಕೂ ಕೂಡ ಮಣ್ಣಿನ ಸಂರಕ್ಷಣೆಯ ವಿಧಾನ ಅಲ್ಲ. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ ಈ ಪ್ರಶ್ನೆಗೆ. ಇನ್ನು 15ನೇ ಪ್ರಶ್ನೆ ನೋಡಿ, ಇಲ್ಲಿ ಮಣ್ಣಿನ ಸವೆತ ಭೂ ಮೇಲ್ಪದರ ಭಾಗವು ನೈಸರ್ಗಿಕ ಕ್ರಿಯೆಗಳಿಂದ ನಶಿಸುವುದು, ಮಣ್ಣಿನ ಸಂರಕ್ಷಣೆ ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಮಣ್ಣಿನ ಸವೆತ ಅಂತಂದ್ರೇನು, ಭೂ ಮೇಲ್ಪದರ ಭಾಗ ಏನಿದೆ ನೈಸರ್ಗಿಕ ಕ್ರಿಯೆಗಳಿಂದ ಕಂಪ್ಲೀಟ್ ಆಗಿ ಡೆಸ್ಟ್ರಾಯ್ ಆಗೋದು, ನಾಶ ಆಗೋದು. ಮಣ್ಣಿನ ಸಂರಕ್ಷಣೆ ಅಂತಂದ್ರೆ ಆಪ್ಷನ್ ಎ ನೋಡಿ, ಮಣ್ಣಿನ ಸವೆತದ ನಿಯಂತ್ರಣ ಮತ್ತು ಫಲವತ್ತತೆಯನ್ನು ನಾವು ಕಾಪಾಡೋದನ್ನ ಏನಂತ ಹೇಳಿ ಕರಿತೀವಿ, ಮಣ್ಣಿನ ಸಂರಕ್ಷಣೆ ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ ಎ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಭಾರತದಲ್ಲಿನ ಮಣ್ಣುಗಳು ಪಾಠದಲ್ಲಿ ಬರುವಂತಹ ಪ್ರಮುಖ MCQ ಪ್ರಶ್ನೋತ್ತರಗಳು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.